ಓಂ ಶ್ರೀ ಗುರುಭ್ಯೋ ನಮಃ, ಶ್ರೀಮಾತ್ರೆ ನಮಃ. ಆತ್ಮೀಯ ವೀಕ್ಷಕರಿಗೆಲ್ಲರಿಗೂ ಕೂಡ ಚಂದ್ರಶೇಖರ್ ಮಾಡುವಂತಹ ಆತ್ಮೀಯ ನಮಸ್ಕಾರಗಳು. ನೋಡಿ, ನವರಾತ್ರಿಯ ಏಳನೇ ದಿನ ವಿಶೇಷವಾಗಿ ಕಾಲರಾತ್ರಿ ದುರ್ಗೆ ಅನ್ನುವಂಥ ಹೆಸರಿನಿಂದ ಮತ್ತು ಸರಸ್ವತಿಯ ರೂಪದಲ್ಲಿ ದುರ್ಗೆಯ ಒಂದು ಆರಾಧನೆ ಮಾಡುವಂಥದ್ದು ಬಹಳ ವಿಶೇಷ. ಇನ್ನು ನೋಡಿ, ಈ ದೇವತೆ ಶನಿಗ್ರಹರ ಒಂದು ಅಧಿದೇವತೆಯಾಗಿ ಸಾಧನೆ ಮಾಡುವಂತಹ ಸಾಧಕರಿಗೆ ಅಥವಾ ಭಕ್ತರಿಗೆ ವಿಶೇಷವಾಗಿ ನೋಡಿ ಮಾಟ ಮಂತ್ರ ಕೃತ್ರಿಮ ದೋಷಗಳು ಇವೆಲ್ಲವೂ ಕೂಡ ದೂರ ಆಗ್ತಕ್ಕಂಥದ್ದು. ಈ ದೇವಿಯ ಒಂದು ಆರಾಧನೆಯಿಂದ ಅನನ್ಯ ಶಕ್ತಿಯನ್ನು ಭಗವತಿ ಕರುಣಿಸ್ತಾರೆ ಮತ್ತು ಈ ದುಷ್ಟಶಕ್ತಿಗಳೆಲ್ಲವೂ ಕೂಡ ಯಾವುದು ಹತ್ರ ಬರೆದಿದ್ದ ರೀತಿಯಲ್ಲೇ ಜಗನ್ಮಾತೆ ಕಾಪಾಡ್ತಾಳೆ ಅನ್ನುವಂಥದ್ದು ಈ ಒಂದು ದೇವಿಯ ಆರಾಧನೆಯಿಂದ ದೊರೆಯುವಂಥದ್ದು ವಿಶೇಷವಾದಂಥ ಒಂದು ಪುಣ್ಯಫಲ. ಇನ್ನು ಮಂತ್ರ ಓಂ ಹ್ರೀಂ ಶ್ರೀಂ ಕಾಲರಾತ್ರಿ ದುರ್ಗಾಯೈ ನಮಃ. ಈ ಒಂದು ಮಂತ್ರದಿಂದ ನೂರ ಎಂಟು ಬಾರಿ ಅಥವಾ ಇಪ್ಪತ್ತೊಂದು ಬಾರಿ ದೇವಿಯನ್ನು ಜಪಿಸೋದು ಅತ್ಯಂತ ಶುಭಕರವಾಗಿರುವಂಥದ್ದು. ಸರ್ವೇ ಜನಃ ಸುಖಿನೋ ಭವಂತು.